Instant rava idli ಮಿಕ್ಸನ್ನ ಬಳಸ್ಕೊಂಡು ಯಾವ ರೀತಿ ಸುಲಭವಾಗಿ ಮನೇಲೇ ರವೆ ಇಡ್ಲಿ ಮಾಡ್ಕೋಬೋದು ಅನ್ನೋದನ್ನು ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದ್ರ ಜೊತೆ ಕಾಂಬಿನೇಷನ್ ಆಗಿ ಕೆಂಪು ಚಟ್ನಿನೂ ಕೂಡ ಯಾವ ರೀತಿ ನಾನು ಮಾಡ್ತೀನಿ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊತೀನಿ. ತುಂಬ ಸಾಫ್ಟಾಗಿ ಬರುತ್ತೆ, ಹಾಗೆ ಟೆಕ್ಸ್ಚರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಯಾವ ರೀತಿ ಈಸಿಯಾಗಿ ಮಾಡ್ಕೊಳ್ಳೋದು ನೋಡೋಣ. ಸ್ಕಿಪ್ ಮಾಡ್ದಲ್ಲೇ ಕೊನೆವರೆಗೂ ವಿಡಿಯೋನ ಎಂಡ್ವರೆಗೂ ನೋಡಿ. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ welcome to my YouTube channel. ಮೊದಲಿಗೆ ಇನ್ಸ್ಟೆಂಟ್ ರವೆ ಇಡ್ಲಿ ಮಿಕ್ಸನ್ನ ತೊಗೊಂಡಿದ್ದೀನಿ. ಸೊ ನೀವು ಯಾವ್ದು ಬೇಕಾದ್ರೂ ಮಾರ್ಕೆಟಲ್ಲಿ ಅವೈಲೇಬಲ್ ಇರುವಂಥದ್ದನ್ನು ತೊಗೊಳ್ಬೋದು. ಸೊ ನಾನಿಲ್ಲಿ ಒಂದು ಬೌಲಷ್ಟು ರವೆ ಇಡ್ಲಿ ಮಿಕ್ಸನ್ನು ನಿಮಗೆ ಅಳತೆ ಮಾಡಿ ಯಾವ ರೀತಿ ಹಾಕೋಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನು ತೊಗೊಂಡಿರುವಂಥ ಬೌಲಲ್ಲಿ ಒಂದು ಬೌಲ್ ರವೆ ಇಡ್ಲಿ ಮಿಕ್ಸಿಗೆ ನಾವಿಲ್ಲಿ ಒಂದು ಬೌಲಷ್ಟು ಮೊಸರನ್ನ ಹಾಕೋಬೇಕಾಗತ್ತೆ. ಸ್ವಲ್ಪ ಹುಳಿ ಬಂದಿರುವಂಥ ಮೊಸರನ್ನ ಕೂಡ ಸೇರಿಸ್ಕೊಂಡ್ರೆ ಒಳ್ಳೆಯದು. ಸೊ ಇವಾಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ನೋಡಿ, ಒಂದು ಸ್ಪೂನಿನ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನಾವೇನು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಅದರಲ್ಲೇ ಉಪ್ಪಾಗಿರ್ಬೋದು ಅಥವಾ ಒಗ್ಗರಣೆ ಏನೇ ಆಗಿರ್ಬೋದು, ಅದೆಲ್ಲದನ್ನು ಅವರೇ ಇನ್ಸ್ಟೆಂಟ್ ರವೆ ಇಡ್ಲಿ ಮಿಕ್ಸಲ್ಲಿ ಕೊಟ್ಟಿರ್ತಾರೆ. ಸೊ ಈ ರೀತಿ ಮೊಸರು ಹಾಕಿ ಈ ರೀತಿ ಕಲಿಸ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಇಡಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇರೋದ್ರಿಂದ ಎರಡು ಕಪ್ಪಷ್ಟು ರವೆ ಇಡ್ಲಿ ಮಿಕ್ಸಿಗೆ ಎರಡು ಕಪ್ಪಷ್ಟು ಮೊಸರನ್ನ ಹಾಕಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಅರೌಂಡ್ ನನಗೆ ಒಂದು ಹದಿನೈದರಿಂದ ಹದಿನೇಳು ಇಡ್ಲಿ ಆಗುವಷ್ಟು ರೆಡಿ ಆಗುತ್ತೆ ಈ ಒಂದು ಅಳತೆಯಲ್ಲಿ. ಸೊ ನೆಕ್ಸ್ಟು ಅದನ್ನು ಒಂದು ಟೆನ್ ಮಿನಿಟ್ಸ್ ಹಾಗೇನೆ ಬಿಡಬೇಕಾಗತ್ತೆ. ಇನ್ the mean time ನಾವು ಗ್ರೀಸ್ ಮಾಡಿ ಇಟ್ಕೊಳ್ಬೋದು ಇಡ್ಲಿ ಪ್ಲೇಟ್ಸ್ಗೆಲ್ಲನೂ. ಸೊ ಗ್ರೀಸ್ ಮಾಡಿದ ನಂತರ ನೆಂದಿರುವಂಥ ಹಿಟ್ಟೇನಿರುತ್ತೆ ಅದು ನೋಡಿ ಈ ರೀತಿ ಗಟ್ಟಿಯಾಗಿರುತ್ತೆ. ಮೊಸರು ಎಲ್ಲ ಚೆನ್ನಾಗಿ ರವೆ ಎಲ್ಲ ಹೀರ್ಕೊಂಡಿರುತ್ತೆ, ಈ ರೀತಿ ಗಟ್ಟಿಯಾಗಿರುತ್ತೆ. ಇವಾಗ ನಾವು ಎಷ್ಟು ಕಪ್ಪು ಮೊಸರನ್ನ ಸೇರಿಸಿರ್ತೀವಿ ನೋಡಿ, ಅಂದರೆ ಎರಡು ಕಪ್ ಹಾಕಿದ್ದೆ ನಾನಿಲ್ಲಿ. ಅಷ್ಟೇ ಕಪ್ಪಷ್ಟು ಮತ್ತೆ ಮೊಸರನ್ನ ಸೇರಿಸ್ಕೋಬೇಕು. ಮೊಸರು ಗಟ್ಟಿ ಮೊಸರೇ ಹಾಕಬೇಕು ಅಂತೇನಿಲ್ಲ, ಸ್ವಲ್ಪ ನೀರನ್ನ ಕೂಡ ಮಿಕ್ಸ್ ಮಾಡಿ ನಾವಿಲ್ಲಿ ಎರಡು ಕಪ್ ಆಗುವಷ್ಟು ಮೊಸರನ್ನ ಹಾಕೋಬಹುದು. ಸೊ ಇದೇ ರೀತಿ ಇಡ್ಲಿ ಬ್ಯಾಟರ್ ಥರನೇ ಅದು ರೆಡಿ ಆಗುತ್ತೆ. ಆ ಒಂದು ಹದಕ್ಕೆ ಬರೋರ್ಗು ನೋಡಿಕೊಂಡು ಮೊಸರನ್ನ ಮಿಕ್ಸ್ ಮಾಡಿಕೊಂಡು ಈ ರೀತಿ ಇಡ್ಲಿ ಬ್ಯಾಟರ್ನ ರೆಡಿ ಮಾಡ್ಕೊಳ್ಬೇಕು. ಸೊ ಇದಕ್ಕೆ ಬೇಕಾದರೆ ನೀವು ಹಚ್ಚಿಟ್ಕೊಂಡಿರುವಂಥ ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ಹಾಗೆ ಸಬ್ಸಿಗೆ ಸೊಪ್ಪು ಅಥವಾ ಫ್ರೈ ಮಾಡಿರುವಂಥ ಗೋಡಂಬಿನೂ ಕೂಡ ಸೇರಿಸ್ಕೋಬಹುದು. ಸೊ ಇವಾಗ ರೆಡಿ ಮಾಡಿ ಇಟ್ಕೊಂಡಿರುವಂಥ ಇಡ್ಲಿ ಬ್ಯಾಟರ್ನ ಇವಾಗ ಪ್ಲೇಟ್ಸಿಗೆಲ್ಲ ಫಿಲ್ ಮಾಡ್ತಾ ಇದ್ದೀನಿ. ಸೊ ಇದ್ರ ಮೇಲ್ಗಡೆ ನಾನು ಹಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಹಾಗೆ ತುರಿದಿಟ್ಕೊಂಡಿರುವಂಥ ಕ್ಯಾರೆಟನ್ನು ಹಾಕೊಳ್ತಾ ಇದ್ದೀನಿ. ಸೊ ನಮ್ಮನೇಲಿ ಎಷ್ಟು ಬೇಕಾಗುತ್ತೆ ನೋಡಿ ಅಷ್ಟು ಮೆಷರ್ಮೆಂಟಲ್ಲಿ ಇಡ್ಲಿ ರೆಡಿ ಆಗಬೇಕು ಅಂತಂದರೆ ಎರಡು ಬೌಲಷ್ಟು ಇಡ್ಲಿ ಮಿಕ್ಸನ್ನು ತೊಗೊಂಡಿದ್ದೀನಿ, ರವೆ ಇಡ್ಲಿ ಮಿಕ್ಸನ್ನು. ನಾನು ತೋರಿಸಿರುವಂಥ ಮೆಷರ್ಮೆಂಟಲ್ಲಿ ಅರೌಂಡ್ ಹದಿನೈದರಿಂದ ಹದಿನೇಳು ಇಡ್ಲಿ ರೆಡಿ ಮಾಡ್ಕೊಳ್ಬೋದು. ಸೊ ನೀವು ನೋಡಿಕೊಂಡು ನಿಮ್ಮ ಮನೆಗೆ ಎಷ್ಟು ಅಳತೆ ಬೇಕಾಗತ್ತೆ ನೋಡ್ಕೊಂಡು ಹಾಕೋಬೇಕಾಗತ್ತೆ. ಒಂದು ಕಪ್ ರವೆ ಇಡ್ಲಿ ಮಿಕ್ಸಿಗೆ ಒಂದು ಕಪ್ಪು ಮೊಸರು ಹಾಕೋಬೇಕಾಗತ್ತೆ. ಸೊ ಈಕ್ವಲ್ ಅಳತೆಲಿ ಹಾಕೋಬೇಕು. ಒಂದ್ಸತಿ ಮೊಸರಲ್ಲಿ ನೆನೆಸಿದ ನಂತರ ಮತ್ತೆ ನಾವು ಮೊಸರು ಹಾಕಿ ಕಲಿಸಿದಾಗ ಅದನ್ನು ಮತ್ತೆ ನೆನೆಯೋದಕ್ಕೆ ಬಿಡಬಾರ್ದು. ಸೊ ಇಮಿಡಿಯೇಟಾಗಿ ನಾವು ಅದನ್ನು Idli ಪ್ಲೇಟ್ಸಿಗೆಲ್ಲ ಫಿಲ್ ಮಾಡಿ ಸ್ಟೀಮ್ ಮಾಡೋದಕ್ಕೆ ಬಿಟ್ಬಿಡಬೇಕು. ಸೊ ಇಡ್ಲಿ ಕುಕ್ಕರಲ್ಲಿ ಇವಾಗ ಒಂದು ಫಿಫ್ಟೀನ್ ಮಿನಿಟ್ಸ್ಗೆ ಮುಚ್ಚಿಡ್ತಾ ಇದ್ದೀನಿ. ಸೊ ಇಡ್ಲಿ ಆಗೋ ಅಷ್ಟರಲ್ಲಿ ಚಟ್ನಿನೂ ಕೂಡ ರೆಡಿ ಮಾಡ್ಕೋಬೋದು. ಅದಕ್ಕೆ ಇವಾಗ ಕಾಯಿ ತುರಿ ತೊಗೊಂಡಿದ್ದೀನಿ ಒಂದು ಜಾರಲ್ಲಿ. ಹಾಗೆ ಡ್ರೈ ರೋಸ್ಟ್ ಮಾಡಿರುವಂಥ ಕಡಲೆಕಾಯಿ ಬೀಜ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಹುಣಸೆ ಹಣ್ಣು, ಒಂದು ನಾಲ್ಕರಿಂದ ಐದು ಎಸಳಷ್ಟು ಬೆಳ್ಳುಳ್ಳಿ, ಹಾಗೆ ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು. ನಾನಿಲ್ಲಿ ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯಿ ಹಾಕೊಂಡಿರೋದು. ಹಾಗೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಕಲ್ಲುಪ್ಪನ್ನ ಕೂಡ ಸೇರಿಸಿ ಇವಾಗ ಇದನ್ನಷ್ಟು ಗ್ರೈಂಡ್ ಮಾಡಿಕೊಂಡ್ರೆ ಚಟ್ನಿ ಕೂಡ ರೆಡಿ ಆಗುತ್ತೆ. ಸೊ ಇಲ್ಲಿ ಕಡಲೆಕಾಯಿ ಬೀಜದ ಚಟ್ನಿ ಮಾಡ್ತಾ ಇರೋದ್ರಿಂದ ಇದಕ್ಕೆ ಹುರ್ಗಡ್ಲೆ ಹಾಕೊಳ್ಳೋಕೆ ಹೋಗಿಲ್ಲ. ಸೊ ಹಾಗೆ ರೆಡಿ ಮಾಡಿಟ್ಕೊಂಡಿರುವಂಥ ಚಟ್ನಿಗೆ ಇವಾಗ ಸ್ವಲ್ಪ ಒಗ್ಗರಣೆಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಮಾಮೂಲಿ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಉದ್ದಿನ ಬೇಳೆ, ಹಾಗೆ ಒಣಮೆಣ್ಸಿನ್ಕಾಯಿನ ಹಾಕೊಂಡಿರೋದು. ಸೊ ಚಟ್ನಿನೂ ಕೂಡ ರೆಡಿ ಆಗುತ್ತೆ. ಚಟ್ನಿ ಎಲ್ಲ ರೆಡಿ ಆದ ನಂತರ ಹದಿನೈದು ನಿಮಿಷ ಆದಮೇಲೆ ಇಡ್ಲಿನೂ ಕೂಡ ರೆಡಿಯಾಗಿತ್ತು. ಸೊ ನೋಡ್ತಾ ಇರ್ಬೋದು ಇವಾಗ ತುಂಬಾ ಬೇಗ ಮಾಡ್ಕೊಳ್ಬೋದು instant rava idli ಮಿಕ್ಸಲ್ಲಿ. ಹಾಗೆ ಸಾಫ್ಟಾಗಿ ಕೂಡ ಬರುತ್ತೆ ಇಡ್ಲಿ. ಯಾವುದೇ ರೀತಿ ತುಂಬ ಉದುರುದ್ರಾಗಿ ಪುಡಿ ಪುಡಿ ಆಗೋದೇ ಆಗಲಿ ಅಥವಾ ತುಂಬ ಗಟ್ಟಿ ಆಗೋದೇ ಆಗಲಿ ಆಗಲ್ಲ. ಸೊ ಮೊಸರು ಸ್ವಲ್ಪ ಹುಳಿ ಮೊಸರು ತಗೊಳ್ಳೋದ್ರಿಂದ ತುಂಬಾನೇ ಚೆನ್ನಾಗಿ ಬರುತ್ತೆ ಇದಕ್ಕೆ. ಹಾಗೆ ರೆಡಿಮೇಡ್ ಮಿಕ್ಸಲ್ಲಿ ಯಾವ ರೀತಿ ಬರುತ್ತಪ್ಪ ಅಂತ ಯೋಚನೆ ಇದ್ರೆ ಖಂಡಿತವಾಗ್ಲೂ ತುಂಬಾನೇ ಚೆನ್ನಾಗಿ ಬರುತ್ತೆ. ಹಾಗೆ ಸಾಫ್ಟಾಗಿ ಕೂಡ ಇರುತ್ತೆ, ಒಳಗಡೆ ತುಂಬ ಗಟ್ಟಿ ಅನ್ಸೋದಿಲ್ಲ. ಒಂದ್ಸತಿ ಈ ರೀತಿ ಟ್ರೈ ಮಾಡಿ. ಹಾಗೆ ರವೆ ಇಡ್ಲಿ ಎರಡರಿಂದ ಮೂರು ಇಡ್ಲಿ ತಿಂದ್ರೇ ಹೊಟ್ಟೆ ಫುಲ್ ಕೂಡ ಅಂತ ಅನ್ಸುತ್ತೆ. ಹಾಗೆ ಹೆಲ್ದಿಯಾಗಿ ಕೂಡ ಇರುತ್ತೆ. ಸೊ ಖಂಡಿತವಾಗ್ಲೂ ಈ ಚಟ್ನಿ ಜೊತೆ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಹಾಗೆ ಮಾಡ್ಕೊಳ್ಳೋ ವಿಧಾನ ಕೂಡ ತುಂಬಾ ಈಸಿ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So meet you in the next vlog. Until then, thanks for watching.